ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ಸೊ ಇವತ್ತು altered content ಬಗ್ಗೆ ಮಾತಾಡೋಣ. ಅದು ಏನಪ್ಪ, ಅದು ಎಸ್ ಮಾಡಬೇಕಾ No ಮಾಡಬೇಕಾ ಅಂತ ಬಹಳಷ್ಟು ಜನರಿಗೆ ಕನ್ಫ್ಯೂಸ್ ಆಗಿದೆ. altered content ಅಂದರೆ ಏನು, ಎಸ್ ಮಾಡಬೇಕಾ No ಮಾಡಬೇಕಾ ಅಂತ ಬಹಳಷ್ಟು ಜನರು ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಇದರ ಬಗ್ಗೆ ಪೂರಾ ಮಾಹಿತಿಯನ್ನು ನಾವು ತಿಳಿಸ್ಕೊಡ್ತೀವಿ, ಬನ್ನಿ. ಸೊ ಚಾನೆಲ್ಗೆ ಹೊಸದಾಗಿ ಬಂದಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾಗಿ ಈಗ ನಾವು ಮೊಬೈಲ್ ಸ್ಕ್ರೀನನ್ನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಸೊ ಮೊದಲಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ತೆಗೆಯೋಣ. ಆ ನಂತರ ಯಾವುದಾದ್ರೂ ಒಂದು ವಿಡಿಯೋನ ನಾನೇ ಅಪ್ಲೋಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ ಇಲ್ಲಿ. ಸೊ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಮುಂದೆ ಬರುತ್ತೆ ನೋಡಿ. ಸೊ ಇಲ್ಲಿ ಕೆಳಗಡೆ ನೋಡಿ altered content ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಏನು ತೋರಿಸ್ತಾ ಇದೆ ಅಂತಂದರೆ altered content ಎಸ್ ಮಾಡಬೇಕಾ No ಮಾಡಬೇಕಾ ಅಂತ ಇಲ್ಲೇ ನಮಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ಹಾಗಾಗಿ ನಾವೇನು ಮಾಡಬೇಕಂತಂದರೆ ವ್ಯೂ ಎಕ್ಸಾಂಪಲ್ಸ್ ಅಂತ ಇದೆ, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ಅಲ್ಲ, ವ್ಯೂ ಎಕ್ಸಾಂಪಲ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಈಗ ಬ್ರೌಸಿಂಗ್ಗೆ ಹೋಗಿದೆ. ಸೊ ಇಲ್ಲಿ ಏನು ಡಿಸ್ಪ್ಲೇ ಆಗ್ತಾ ಇದೆ ಅಂತಂದರೆ ಇಲ್ಲಿ ನೋಡಿ, ಡಸ್ not required ಅಂದರೆ ನೀವು ಯಾವುದೇ ರೀತಿಯಾದಂತಹ ಒಂದು ಪರ್ಮಿಷನ್ ಕೊಡಬೇಕಾಗಿಲ್ಲ ಅದಕ್ಕೆ. ಎಸ್ ಮಾಡಬೇಕು, ಅಪ್ಲೈಯಿಂಗ್ ಅ ಬ್ಯೂಟಿ ಫಿಲ್ಟರ್ಸ್, ಫ್ಯೂಟರ್ ಫಿಲ್ಟರ್ನ ಯೂಸ್ ಮಾಡಿದಾಗ ನಾವು ಅದಕ್ಕೇನು ಕೊಡಬೇಕಾಗ್ತಾ ಇಲ್ಲ. ಸೊ ಹಾಗಾಗಿ ಅವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ ಡಸ್ ರಿಕ್ವೈರ್ಡ್ ಅಂದರೆ ಯಾವಾಗ ರಿಕ್ವೈರ್ಡ್ ಆಗುತ್ತೆ ಅಂತಂದರೆ ಅದು ಎ ಐ ಜನರೇಟೆಡ್ ಆಗಿದ್ದರೆ ಮಾತ್ರ ನಾವು ಅದನ್ನು ಎಸ್ ಅಂತ ಕೊಡಬೇಕಾಗುತ್ತೆ. ಅಥವಾ ಏನಾಗುತ್ತೆ ಅಂತಂದರೆ ಯಾವುದಾದ್ರೂ ಒಂದು ಕಾರ್ ಇರುತ್ತೆ, ಸೊ ಆ ಬ್ರ್ಯಾಂಡನ್ನು ಇರೋದಿಲ್ಲ. ಸೊ ಅದನ್ನು ನಾವು ಎ ಐ ಮುಖಾಂತರ ನಾವೇನಾದರೂ ಜನ್ರೇಟ್ ಮಾಡಿದರೆ ಅದನ್ನು ನಾವು ಎಸ್ ಮಾಡಬೇಕಾಗುತ್ತೆ, ಆಯಿತಾ. ಸೊ ಇದು ಏನೂ ಇಲ್ಲ, ಯಾವುದೇ ಒಂದು ಎ ಐ ಮುಖಾಂತರ ನಾವು ಏನು ಮಾಡಿರ್ತೀವಿ ಅಂತಂದರೆ ವಿಡಿಯೋನ ಅಪ್ಲೋಡ್ ಮಾಡಿ ಅಥವಾ ಕ್ರಿಯೇಟ್ ಮಾಡಿದಾಗ ಅದನ್ನು ನಾವು ಎಸ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಆ ವಿಡಿಯೋನ ನಾವು ಅವರು ಡಿಲೀಟ್ ಮಾಡ್ಬೋದು ಅಥವಾ ಸ್ಟ್ರೈಕ್ನು ಕೂಡ ಹಾಕ್ಬೋದು ಅಂತ ಈ ವಿಡಿಯೋ ಇದು ಈ ಒಂದು ಸ ನಮಗೆ ಒಂದು ಸೆಟ್ಟಿಂಗ್ ಹೇಳುತ್ತೆ ಅಂತ ಈ ಮಾಹಿತಿಯನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.